ಮೂರನೇ ಆರೋಪಿ ಕೂಡ ಉಳ್ಳಾಲಕ್ಕೆ ಹೋಗಿದ್ದ, ಅವಳಲ್ಲಿ ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದ ಅಂತ ಹೇಳುವಂತಹ ವರ್ಷನ್ ಇತ್ತು. ಆದರೆ ಇವತ್ತು ಆ ವರ್ಷನನ್ನ ಬಿಟ್ಟು ಪೊಲೀಸ್ನವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಮೂರು ಜನ ಅಪರಾಧಿಗಳು ಶಿಕ್ಷೆಯಿಂದ ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಯಾವತ್ತೂ ಶಿಕ್ಷೆ ಆಗಬಾರ್ದು. ಅವರ ಐಡೆಂಟಿಫಿಕೇಶನ್ ಪೊಲೀಸ್ನವರು ರಿವೀಲ್ ಮಾಡಬಾರ್ದಿತ್ತು. ಪೊಲೀಸ್ನವರು ಮೊದಲೇ ಮೀಡಿಯಾಕ್ಕೆಲ್ಲ ಅವರ ಫೋಟೋವನ್ನು ಕೊಟ್ಟು ಅವರ ಐಡೆಂಟಿಟಿಯನ್ನು ರಿವೀಲ್ ಮಾಡಿ ಜಡ್ಜ್ನ ಹತ್ರ ಕರ್ಕೊಂಡು ಹೋಗ್ಬೇಕಾದ್ರೆ ಮುಖಕ್ಕೆ ಮುಸುಕು ಹಾಕಿ ಕರ್ಕೊಂಡು ಹೋಗ್ತಾರೆ. ಇದು ಯಾವ ರೀತಿಯಲ್ಲಿ ಸರಿ? ಮಂಗಳೂರಿನಲ್ಲಿ ಇತ್ತೀಚೆಗೆ ಉಳ್ಳಾಲದಲ್ಲಿ ನಡೆದಂಥ ಗ್ಯಾಂಗ್ ರೇಪ್ ಪ್ರಕರಣ ತುಂಬ ಸಂಚಲನ ಉಂಟು ಮಾಡಿತ್ತು. ಆ ಕೇಸ್ನಲ್ಲಿ ಮಂಗಳೂರಿನ ಪೊಲೀಸರು ಮೂರು ಜನ ಆರೋಪಿಗಳನ್ನು ಬಂಧನ ಮಾಡಿದರು. ಅದರಲ್ಲಿ ಮೂರನೇ ಆರೋಪಿ ಮನೀಶ್ ಪರ ನಾವು ವಕಾಲತ್ತು ಹಾಕಿದ್ವಿ. ಅವನನ್ನು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ ಮರುದಿವಸವೇ ನಾವು ನ್ಯಾಯಾಲಯದ ಮುಂದೆ ಹೋಗಿ, ಆತ ಈ ಪ್ರಕರಣದಲ್ಲಿ ನಿರಪರಾಧಿ, ಆತ ಯಾವುದೇ ರೀತಿಯಲ್ಲಿ ಗ್ಯಾಂಗ್ ರೇಪ್ನಲ್ಲಿ ಭಾಗವಹಿಸಲಿಲ್ಲ, ಅವನು ಆ ಸಮಯದಲ್ಲಿ ಉಳ್ಳಾಲಕ್ಕೆ ಹೋಗಿಯೇ ಇಲ್ಲ, ಅವನು ಮಂಗಳೂರಿನಲ್ಲಿ ಲಾಲ್ಬಾಗ್, ಬಲ್ಲಾಳ್ಬಾಗ್, ಮಣ್ಣುಗುಡ್ಡ ಪ್ರದೇಶದಲ್ಲಿ ಆ ಸಮಯದಲ್ಲಿ ಇದ್ದ ಅಂತ ಹೇಳುವಂಥ ವಿಷಯವನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ಮಂಗಳೂರು ಸಿಟಿ ಕಂಟ್ರೋಲ್ ರೂಮ್ ಪೊಲೀಸರಿಗೆ ಸಂಬಂಧಪಟ್ಟಂತಹ ಸಿ ಸಿ ಟಿ ವಿಗಳನ್ನು ಪರಿಶೀಲನೆ ಮಾಡಿದರೆ ಈ ವಿಷಯ ಕನ್ಫರ್ಮ್ ಆಗ್ತದೆ. ಅದೇ ರೀತಿ ತನಿಖೆಗೋಸ್ಕರ ಈ ಪ್ರಕರಣಕ್ಕೋಸ್ಕರ ಆ ಸಿ ಸಿ ಟಿ ವಿಗಳನ್ನು ಕಮಿಷನರ್ ಮೂಲಕ ಸೆಕ್ಯೂರ್ ಮಾಡಬೇಕು ಅಂತ ಹೇಳುವ ಒಂದು ಅಪ್ಲಿಕೇಶನನ್ನು ಮಾನ್ಯ ನ್ಯಾಯಾಲಯದ ಮುಂದೆ ನಾವು ಸಲ್ಲಿಸಿದ್ವಿ. ಈ ಅಪ್ಲಿಕೇಶನ್ ಸಲ್ಲಿಸಿ ಆದ ನಂತರ ಪ್ರಾಸಿಕ್ಯೂಷನ್ ಅವರು ನಮ್ಮ ತಕರಾರಿದೆ ಅಂತ ಹೇಳಿದ ಕಾರಣ ಅದು ವಿಚಾರಣೆಗಾಗಿ ಸೋಮವಾರಕ್ಕೆ ಇಟ್ ಇಟ್ಟಿದ್ರು. ಅದೇ ರೀತಿ ಇವತ್ತು ಮಂಗಳವಾರ ಇವತ್ತು ಕೂಡ ಅದರ ವಿಚಾರಣೆಗಾಗಿ ಇತ್ತು. ಇದೇ ಸಂದರ್ಭದಲ್ಲಿ ಹಲವಾರು ಸಿ ಸಿ ಟಿ ವಿಗಳು ಏಳು ದಿವಸದಲ್ಲಿ ಅದು ಆಟೋಮ್ಯಾಟಿಕಲಿ ಡಿಲೀಟ್ ಆಗುವ ಕಾರಣ, ಈ ವಿಷಯದಲ್ಲಿ ತುಂಬ ಅರ್ಜೆನ್ಸಿ ಇರುವ ಕಾರಣ ನಾವು ಇದನ್ನು ಈ ವಿಷಯವನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ, ಕರ್ನಾಟಕ ಹೈಕೋರ್ಟ್ ಮುಂದೆ ನಾವು ಇದನ್ನು ತಗೊಂಡು ಹೋಗಿ ಅವರಲ್ಲಿ ಈ ವಿಷಯವನ್ನು ಮನವರಿಕೆ ಮಾಡಿದ್ವಿ. ಅವರಲ್ಲಿ ಒಂದು ಮಧ್ಯಂತರ ಆದೇಶವನ್ನು ಕೇಳಿದ್ವಿ. ಏನು ಅಂತ ಹೇಳಿದರೆ, ಮಂಗಳೂರು ಪೊಲೀಸ್ನವರಿಗೆ ನೀವು ಸಿ ಸಿ ಟಿ ವಿಯನ್ನು ಯಾವುದೇ ಕಾರಣಕ್ಕೆ ಡಿಲೀಟ್ ಮಾಡಬಾರ್ದು, ಇದನ್ನು ಸೆಕ್ಯೂರ್ ಮಾಡಿ ಇಡಬೇಕು ಅಂತ ಹೇಳುವಂಥ ಒಂದು ಪ್ರಾರ್ಥನೆಯೊಂದಿಗೆ ನಾವು ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ವಿ. ಆ ಉಚ್ಚ ನ್ಯಾಯಾಲಯವು ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಇವತ್ತು ಕಮಿಷನರ್ ಅವರಿಗೆ ಡೈರೆಕ್ಷನ್ ಕೊಟ್ಟಿದೆ. ಏನು ಅಂತ ಹೇಳಿದರೆ, ಲಾಲ್ಬಾಗ್ ಹಾಗೆ ಹಲವಾರು ಮಂಗಳೂರಿನ ಹಲವಾರು ಮೇನ್ ಪ್ಲೇ ಏನು ಸರ್ಕಲ್ಗಳಿದೆ, ಅಲ್ಲಿ ಇರುವಂತಹ ಸಿ ಸಿ ಟಿ ವಿಯನ್ನು ನೀವು ಸೆಕ್ಯೂರ್ ಮಾಡಿ ಪ್ರಿಸರ್ವ್ ಮಾಡಿ ಇಟ್ಕೊಂಡು ಇಟ್ಕೊಳ್ಬೇಕು ಅಂತ ಹೇಳುವಂಥ ಆರ್ಡ್ರನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಇವತ್ತು ಹೊರಡಿಸಿದೆ. ಇದೇ ಸಂದರ್ಭದಲ್ಲಿ ನಾವು ಈ ಹಿಂದೆ ಇಲ್ಲಿನ ನ್ಯಾಯಾಲಯದಲ್ಲಿ, ಮಂಗಳೂರಿನ ನ್ಯಾಯಾಲಯದಲ್ಲಿ ಸಲ್ಲಿಸಿದಂತಹ ಅಪ್ಲಿಕೇಶನ್ನ ವಿಚಾರಣೆಗೂ ಕೂಡ ಇವತ್ತಿತ್ತು. ಆ ಸಂದರ್ಭದಲ್ಲಿ ಮಂಗಳೂರಿನ ನ್ಯಾಯಾಲಯದಲ್ಲಿ ಪ್ರಾಸಿಕ್ಯೂಷನ್ ಅವರು, ಪೊಲೀಸ್ನವರು ಏನು ರಿಪೋರ್ಟ್ ಹಾಕಿದ್ರು ಅಂತ ಹೇಳಿದ್ರೆ, ನಾವು ಈ ಹಿಂದೆ ಮಾಧ್ಯಮದ ಮುಂದೆ ಬಂದು ನಾವು ಹೇಳಿದ್ವಿ ಏನು ಅಂತ ಹೇಳಿದ್ರೆ, ಆರೋಪಿ ಆ ದಿವಸ ನೇರವಾಗಿ ಮಂಗಳೂರಿನಲ್ಲೇ ಇದ್ದ, ಮಂಗಳೂರಿನಿಂದ ಹೊರಗೆ ಅವನು ಹೋಗಿಯೇ ಇಲ್ಲ, ಸಂತ್ರಸ್ತೆ ಅವಳ ದೂರಿನಲ್ಲಿ ಆರೋಪಿಗಳು ಕಾರ್ನಲ್ಲಿ ಬಂದರು ಅಂತ ಹೇಳಿದ್ರು. ನಾವು ನ್ಯಾಯಾಲಯದ ಮುಂದೆ ಹೋಗಿ ಹೇಳಿದ್ವಿ ಏನು ಅಂತ ಹೇಳಿದ್ರೆ, ಅವರು ಯಾವುದೇ ರೀತಿಯಲ್ಲಿ ಕಾರನ್ನು ಉಪಯೋಗ ಮಾಡಲಿಲ್ಲ, ಅವನು ಅವನ ಸ್ಕೂಟರನ್ನು ಉಪಯೋಗ ಮಾಡಿದ್ದ, ಸಿ ಸಿ ಟಿ ವಿ ನೋಡಿದರೆ ಇದು ಕನ್ಫರ್ಮ್ ಆಗ್ತದೆ ಅಂತ ಹೇಳುವಂತಹ ವಿಷಯವನ್ನು ನಾವು ಈ ಹಿಂದೆ ಹೇಳಿದ್ವಿ. ಇವತ್ತು ಪೊಲೀಸ್ನವರು ಈ ಹಿಂದೆ ದೂರಿನಲ್ಲಿದ್ದದ್ದೇನು ಅಂತ ಹೇಳಿದ್ರೆ, ಆರೋಪಿ ಮೂರನೇ ಆರೋಪಿ ಕೂಡ ಉಳ್ಳಾಲಕ್ಕೆ ಹೋಗಿದ್ದ, ಅವಳಲ್ಲಿ ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದ ಅಂತ ಹೇಳುವಂತಹ ವರ್ಷನ್ ಇತ್ತು. ಆದರೆ ಇವತ್ತು ಆ ವರ್ಷನನ್ನ ಬಿಟ್ಟು ಪೊಲೀಸ್ನವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಆರೋಪಿ ಮಂಗಳೂರಿನಲ್ಲೇ ಇದ್ದ, ಮಂಗಳೂರಿನಲ್ಲಿ ವೆಲೆನ್ಷಿಯಾದಲ್ಲಿ ಒಂದು ಬಾರಿಂದ ಹೋಗಿ ಒಂದು ಬಿಯರನ್ನು ಪರ್ಚೇಸ್ ಮಾಡಿ, ಮೂರು ಬಿಯರನ್ನು ಪರ್ಚೇಸ್ ಮಾಡಿ ಆ ಸಂತ್ರಸ್ತೆಗೆ ಕುಡಿಸೋ ಪ್ರಯತ್ನ ಮಾಡಿದ, ಅವಳ ಮೈಗೆ ಕೈ ಹಾಕುವಂತ ಪ್ರಯತ್ನ ಮಾಡಿದ, ನಂತರ ಅವಳು ಬೊಬ್ಬೆ ಹೊಡೆದಾಗ ಅವನು ಭಯಗೊಂಡು ಅಲ್ಲಿಂದ ಓಡಿ ಹೋದ ಅಂತ ಹೇಳುವಂಥ ಹೊಸ ಕಥೆಯನ್ನು ಇವತ್ತಿಟ್ಟಿದ್ದಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಮೊದಲ ಬಾರಿಗೆ ಫಸ್ಟಿಗೆ ಬಂದು ನಾವು ಏನು ಹೇಳಿದ್ವಿ ಅಂತ ಹೇಳಿದ್ರೆ, ಆರೋಪಿ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಆಗಲಿಲ್ಲ, ಅವ್ನು ನಿರಪರಾಧಿ ಅಂತ ಹೇಳೋ ವಿಷಯವನ್ನ ಹೇಳಿದ್ವಿ. ಅದಕ್ಕೆ ಸಪೋರ್ಟಿವ್ ಆಗಿ ಹಲವಾರು C C T V footage ಇದೆ ಅಂತ ಹೇಳೋದನ್ನ ನ್ಯಾಯಾಲಯಕ್ಕೆ ಹೇಳಿದ್ವಿ. ಅದೇ ರೀತಿ ಪೊಲೀಸರಿಗೆ ಕೂಡ ಇದರ ಬಗ್ಗೆ ಹೇಳಿದ್ವಿ. ನಮ್ಮ ಈ ಪ್ರಯತ್ನದಿಂದಾಗಿ ನಾವು ಇಷ್ಟು ಪ್ರೆಷರ್ ಹಾಕಿ ನ್ಯಾಯಾಲಯದ ಮುಂದೆ ಅರ್ಜಿಯನ್ನು ಸಲ್ಲಿಸಿದ ಕಾರಣಕ್ಕಾಗಿ ಇವತ್ತು ಪೊಲೀಸರು ಅವರ ವರ್ಷನನ್ನ, ಅವರು ಸತ್ಯವನ್ನ ಒಪ್ಕೊಂಡಿದ್ದಾರೆ, ಅವರ ವರ್ಷನ್ನ ಚೇಂಜ್ ಮಾಡಿಕೊಂಡಿದ್ದಾರೆ. ಇವತ್ತು ಈಗ ಕೂಡ ಹೊಸ ಆರೋಪ ಮಾಡ್ತಿದ್ದಾರೆ, ಕಂಪ್ಲೇಂಟಲ್ಲಿ ಅದು ಯಾವುದಕ್ಕೂ ಜಾಗ ಇಲ್ಲ. ಆದರೆ ನಾವು ಈ ಹಿಂದೆ ಮಾಡಿದಂತಹ ವಾದವನ್ನು ಅವರು ಒಪ್ಪಿಕೊಂಡು ಹೊಸ ಕತೆ ಒಟ್ಟಿಗೆ ಬಂದಿದ್ದಾರೆ. ಇದು ಅವನು ಉಳ್ಳಾಲಕ್ಕೆ ಹೋಗಿಲ್ಲ ಅಂತ ಹೇಳುವುದನ್ನು ಪೊಲೀಸರು ಒಪ್ಪಿಕೊಂಡಿರುವುದು ನಮಗೆ ಈಗ ಸಿಕ್ಕಿರುವಂತಹ ನೈತಿಕ ಜಯ. ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗೋದನ್ನು ತಪ್ಪಿಸಿದಂತಹ, ಅದೇ ರೀತಿ ವಿಚಾರಣೆ ಸರಿಯಾದ ರೀತಿಯಲ್ಲಿ ಕೊಂಡೋದಂತಹ ತೃಪ್ತಿ ನಮಗಿದೆ.